ನಮಸ್ಕಾರ ವೀಕ್ಷಕರೇ. Raghavendra ಅವರೇ, ನೀವು ಎಪಿಸೋಡ್ಗಳಲ್ಲಿ ನೆಗೆಟಿವ್ಗಳು ಮಾತಾಡ್ತೀರಾ, ದೇವಸ್ಥಾನಗಳ ಬಗ್ಗೆನೂ ಕೆಲವೊಂದಷ್ಟು ವಿಚಾರಗಳನ್ನ ಎಪಿಸೋಡ್ಗಳು ಮಾಡಿದ್ದೀರಾ.
ಮಾಡಿದ್ದೀವಿ.
digbandana ಗಳು, ದೇವಸ್ಥಾನಗಳಿಗೆ digbandana, ದೇವಿಗೆ digbandana, ಮತ್ತು ಇನ್ಯಾವುದೋ ಒಂದು ಶಕ್ತಿ ಇರೋ ಜಾಗದಲ್ಲಿ ಏನಾದರೂ ಒಂದು ತೊಂದರೆ ಕೆಡುಕು, ಅಲ್ಲೇನೋ ಒಂದು ಸಮಸ್ಯೆ ಮಾಡೋದು, ಆ ಶಕ್ತಿನ ಕಳೆದು ಬಿಡೋದು ಅಲ್ಲಿ ಇಲ್ದಂಗೆ. ಈ ಸಮಸ್ಯೆಗಳು ನೀವು ಸಾಕಷ್ಟು ದೂರ ಬಾರ ಹೋಗ್ತೀರಾ, ತುಂಬ ದೂರ ದೂರ ಹೋಗಿ ಒಬ್ಬೊಬ್ಬರಾಗಿ ಅವುಗಳನ್ನ ಪರಿಹಾರ ಕೊಟ್ಟು ಬರ್ತಾ ಇದ್ದೀರಾ. ಸೊ ಈ ಅನುಭವಗಳನ್ನ ಶೇರ್ ಮಾಡಿ. ಲಾಸ್ಟ್ ಎಪಿಸೋಡಲ್ಲಿ ನೆಗೆಟಿವ್ಗಳ ಬಗ್ಗೆ ಮಾತಾಡಿದ್ರಿ. ಸೊ ಈ ದೇವಸ್ಥಾನಗಳು, ದೇವರನ್ನು ಕಟ್ಟಾಕುವಂಥದ್ದು, ಇವುಗಳ ಬಗ್ಗೆ ನೀವೇನು ಹೇಳೋಕ್ಕೆ ಸಾಧ್ಯ ಇದೆ? ನಿಮ್ಮ ಅನುಭವದಲ್ಲಿ ಏನಾದರೂ ವಿಚಾರಗಳಿದ್ದರೆ ತಿಳಿಸಿ.
ಇದು ಸಾಮಾನ್ಯವಾಗಿ ಇದೊಂದು ಎಪಿಸೋಡ್ ಮಾಡಬೇಕು ಅಂದ್ಬಿಟ್ಟು ನಮಗೂ ತುಂಬ ದಿನದಿಂದ ಒಂದು ಇತ್ತದು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ನಮಗೆ ಎಲ್ಲ ಕಡೆಯೂ ಆಲ್ಮೋಸ್ಟು ನಮ್ಮ ಕೆಲವು ಎಪಿಸೋಡ್ಗಳು ನೋಡಿದವರು ಫೋನ್ ಮಾಡ್ತಾರೆ.
ಹ್ಞೂ
ಈಗ ನಾವಿಲ್ಲಿ ಕೂತಿದ್ದಾಗೇ ಬಂಡೀಪುರದಿಂದ ಒಂದು ಫೋನ್ ಮಾಡಿದರು.
ಹೌದು.
ಆಮೇಲೆ ನಮ್ಮ ಬೆಂಗಳೂರು ಗಾಳಿ ಆಂಜನೇಯನ ದೇವಸ್ಥಾನದಲ್ಲಿ ಅವರು ಏನೋ ಅಲ್ಲಿ ಕೆಲಸ ಮಾಡೋರಂತೆ, ಅವರು ಫೋನ್ ಮಾಡಿದರು. ನಮಗೆ ಸುಮಾರು ಸಾಕಷ್ಟು.
ಹ್ಞೂ
ಆಮೇಲೆ ಮೇಲ್ಕೋಟೆ ಚೆಲುವರಾಯ ಸ್ವಾಮಿಯವರು, ಅಂದರೆ ಕೆಲವು ದೇವಸ್ಥಾನಗಳು ಗೊತ್ತಿರೋರು ಫೋನ್ ಮಾಡ್ತಾ ಇರ್ತಾರೆ, ಈ ಥರ ಬೇರೆ ದೇವಸ್ಥಾನಕ್ಕೆ ಹಿಂಗಾಗೈತೆ, ಈ ರೀತಿ ಹಿಂಗಾಗ್ತೈತೆ.
ಹೌದು.
ಅವ್ರ ಅನುಭವದಲ್ಲಿ ಈಗ ಅವ್ರು ನೋಡಿರ್ತಾರಲ್ಲ ಕೆಲವು ಸಾಕಷ್ಟು ವಿಚಾರಗಳು.
ಹ್ಞೂ
ಒಬ್ಬ ಪಂಡಿತರು, ಒಬ್ಬ ಮಹಾನ್ ಪುರುಷರು ಅಂತಂದರೆ ಕೆಲವೆಲ್ಲ ಅವ್ರು ಸಾಕಷ್ಟು ಅನುಭವ ಇರ್ತದೆ.
ಹೌದು.
ಇಲ್ಲೇನಾಗ್ತದೆ ಅಂತಂದರೆ ನೋಡಿರಿ, ಈಗ ಕೆಲವು ದೇವರಿಗೆ ಬೇರೆಯವರು ಬಂದು ಮಾಟ ಮಾಡಿ ಮಾಡಿರ್ತಾರೆ, digbandana ಮಾಡಿರ್ತಾರೆ.
ಹ್ಞೂ
ಕೆಲವು ವಿಚಾರಗಳಲ್ಲಿ ಕೆಲವು ಪ್ರಾಣಿ ಪಕ್ಷಿಗಳು ಬ್ಲಡ್ ತಗಂತಾರೆ, ಕೆಲವು ಉಚ್ಚಾಟನೆ ಮಂತ್ರಗಳು ತಗಂತಾರೆ, digbandana ಮಂತ್ರಗಳು ತಗಂತಾರೆ, ಕೆಲವೆಲ್ಲ ಬೇರೆ ಬೇರೆ ಈ ಸ್ಮಶಾನ ಬೂದಿಗಳು, ಬ್ರಾಹ್ಮಣ ಕೆಲವು ಬೂದಿಗಳು ತಗಂತಾರೆ.
ಹ್ಞೂ
ಕೆಲವು ಆ ಪ್ರಯೋಗಗಳು ಇರ್ತವೆ, ಅವು ಅವದೇ ಆದ ಒಂದು ಪ್ರಯೋಗಗಳಿಂದ ಎಲ್ಲ ಕಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವಾಗ ಒಂದು ದೇವಿ ಶಕ್ತಿನ ಕುಗ್ಗಿಸ್ತಾರೆ.
ಹ್ಞೂ
ಆದ್ರೆ ನಾವೇನು ಅನ್ಕೊಂಡು ಆವಾಗ ಕುಗ್ಗಿಸ್ದಾಗ ನಮಗೇನಾಗ್ತದೆ, ದೇವಸ್ಥಾನಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಇರೋಲ್ಲ, ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಧ್ಯಾನಕ್ಕೆ ಕೂತ್ಕೊಳಕ್ಕೆ ಇಂಟ್ರೆಸ್ಟ್ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಗಮನಕ್ಕೆ ಬಂದಿರೋಂಥದ್ದು, ನಡೆಯೋಂಥದ್ದು.
ಹ್ಞೂ
ಇದು ಏನು ತೊಂದರೆ ಮಾಡಿದಾಗ ಒಂದು ವೇಳೆ ಯಾರೂ ಏನು ಮಾಡಿಲ್ಲ ತಿಳ್ಕೊಳ್ಳೋಣ, ಅವಾಗೂ ತೊಂದರೆ ಆಗ್ತಾ ಇರ್ತದಲ್ಲ.
ಹ್ಞೂ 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 ಹೌದು. ಹ್ಞೂ
ಕೆಲವು ಏನಾಗ್ತವೆ ಅಂತಂದರೆ ಏನೂ ಇರಲ್ಲಪ್ಪ, ಪರ್ಫೆಕ್ಟ್ ಇರ್ತದೆ, ಯಾರೂ ಏನು ನಮಗೆ ದೇವಸ್ಥಾನಕ್ಕೆ digbandana ಮಾಡಿರಲ್ಲ.
ಹ್ಞೂ
ಆದ್ರೂ ಇವ್ರಿಗೆ ಅಲ್ಲಿ ಪೂಜೆ ಮಾಡೋರಿಗೆ ಇಂಟ್ರೆಸ್ಟ್ ಇರಲ್ಲ, ಮೈ ಕೈ ನೋವು, ಸುಸ್ತು, ನಿಶಕ್ತಿ ಮಾಡೋದು, ಪೂಜೆ ಮಾಡಬೇಕು ಮಾಡೋಣ ಆ ಟೈಮ್ಗೆಲ್ಲ ಇವ್ರಿಗೇನೋ ಒಂದು ಕೆಲಸಗಳು, ಆ ಒಟ್ಟಿನಲ್ಲಿ ಆ ಟೈಮ್ ಪೂಜೆನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರೋಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಏನು ಯಾವ ರೀತಿ ಇದಾಗ್ತೈತೆ ಅಂದ್ರೆ ನಮಗೆ ನಾವು ಪೂಜೆ ಮಾಡೋ ರೀತಿಯಿಂದ ಆಟೋಮೆಟಿಕ್ಕಾಗಿ ನಮಗೆ ನಾವೇ ಲಾಕ್ ಮಾಡ್ಕೊತ ಇದೀವಿ ಇಲ್ಲಿ.
ಹ್ಞೂ
ನನ್ನ ಅನುಭವ ನಾನು ಗಮನಿಸ್ದಂಗೆ ಇದು.
ಯಾವ ರೀತಿ ಇದನ್ನು ನೀವು ಹೇಳ್ಬೋದು?
ಅದೇ ಈಗ ಯಾವ ರೀತಿ ಅಂತಂದರೆ, ಇವಾಗ ಸುಮಾರು ಜನ ಬಂದಿರ್ತಾರೆ, ಈಗ ನಾವು ನೋಡಿರ್ತೀರಲ್ಲ, ದೊಡ್ಡ ದೊಡ್ಡ ಕೆಲವು ದೇವಸ್ಥಾನಗಳಿಗೆಲ್ಲ ಪೂಜೆಗಳು, ಕೆಲವು ಎಲ್ಲ ಭಕ್ತಾದಿಗಳು ಬಂದಾದಮೇಲೆ ಇವ್ರೇನು ಹೇಳ್ತಾರೆ, ಏ ದೇವ್ರಿಗೆಲ್ಲ ದೃಷ್ಟಿ ಆಗ್ಬಿಟ್ಟದೆ ಅಂತ ಹೇಳ್ತೀವಿ.
ಹ್ಞೂ ಹೌದು.
ದೃಷ್ಟಿ ತೆಗಿತಾರೆ ಒಂದು ತೆಂಗಿನಕಾಯಲ್ಲಿ, ಒಂದು ನಿಂಬೆಹಣ್ಣಲ್ಲಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಆದ್ರೂ ತೆಗೆದ ಮೇಲೆ ಇವ್ರು ತಕ್ಕೊಂಡಿರಲ್ಲ, ಇಲ್ಲಿ ತಗೊಬೇಕು.
ಇವರು ತಗೋಬೇಕು. ಹ್ಞೂ
ಇದು ಇಂಪಾರ್ಟೆಂಟ್ ಐತೆ. ಇದು ಯಾವಾಗ ತೆಗ್ದಿರಲ್ಲ, ದೇವ್ರಿಗೆ ತೆಗ್ದಿರ್ತಾರೆ, ಇವ್ರು ತೆಗ್ದಿರಲ್ಲ. ಆ ನೆಗೆಟಿವ್ ಇವ್ರಿಗೆ ಎತ್ತಾ ಇರ್ತದೆ ಇಲ್ಲಿ.
ಸೊ ಅಲ್ಲಿ ರಿಮೂವ್ ಆಗಿದ್ದು ಇವ್ರಿಗೆ ಹಿಡೀತದೆ.
ಮತ್ತೆ ಹಿಡಿತಾ ಇರ್ತದೆ ಅದು. ಇವರು ಮತ್ತೆ ಅದನ್ನು ಕ್ಲೀನ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಮತ್ತು ಇವಾಗ ಅದು ಒಂದು ಇದಾಯಿತು. ಮತ್ತು ಇವರು ಬೇರೆ ಕಡೆ ಕೆಲವು ಈ ಪೂಜೆಗಳೆಲ್ಲ ಮಾಡೋದು ಮುಗಿಸಿದ್ರು, ಕೆಲವೆಲ್ಲ ನೆಗೆಟಿವ್ ಜಾಗಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಇವರು ಅವಾಗ ರಿಮೂವ್ ಮಾಡ್ಕೊಬೇಕು. ಅವಾಗ ಮಾಡದಿದ್ದಾಗ ಏನಾಗ್ತದೆ, ಇವಾಗ ನಮ್ಮ ದೇಹಕ್ಕೆ ಒಳ ಚರ್ಮದ ಒಳಗಡೆ ಎಷ್ಟೋ ಇದಿರ್ತವೆ, ಒಳಗಡೆ ಸಾಮಾನ್ಯವಾಗಿ ಹೋಗಲ್ಲ, ಹೋಯ್ತಂದರೆ ಮತ್ತೆ ಬರಲ್ಲ.
ಹ್ಞೂ ಹೌದು ಹೌದು.
ತುಂಬ ಕಷ್ಟ, ಶ್ರಮ ಪಡಬೇಕು ಈಚೆಗೆ ತೆಗೆಯೋದಕ್ಕೆ.
ಹ್ಞೂ ಹ್ಞೂ
ಆವಾಗ ದೇವ್ರಿಗೂ ತೆಗಿಬೇಕು, ನಮಗೂ ತೆಗಿಬೇಕು, ದೇವಸ್ಥಾನಕ್ಕೂ ತೆಗಿಬೇಕು, ಎಲ್ಲ ಜಾಗನೇ ಶುದ್ಧಿ ಮಾಡ್ಕೊತ ಹೋಗಬೇಕು.
ಹ್ಞೂ
ಆವಾಗಾದ್ರೆ ರಿಮೂವ್ ಆಗ್ತೈತಿ. ನೀವು ದೇವ್ರಿಗೆ ತೆಗಿತೀರಿ, ದೇವಸ್ಥಾನ ನೀವು ತಕ್ಕೊಂಡಿಲ್ಲ ಅಂದ್ರೆ ಏನಾಗ್ತದೆ? ಇದು ಕೆಲವರು ನಾನು ಸುಮಾರು ಸರ್ಚ್ ಮಾಡಿ ನೋಡಿದಾಗ ಕೆಲವು ದೊಡ್ಡ ದೊಡ್ಡವರೇ ಪಂಡಿತರೇ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ ಈಗ.
ಹ್ಞೂ <laughs> ಸೊ ಈ ಥರ ಆಗುತ್ತೆ,
ಜ್ಞಾನಕ್ಕೆ ಕೂತ್ಕೊಳಕ್ಕೆ ಇಂಟ್ರೆಸ್ಟ್ ಇರಲ್ಲ, ಡಿಸ್ಟರ್ಬ್ ಮಾಡುತ್ತೆ.
ಡಿಸ್ಟರ್ಬ್ ಮಾಡುತ್ತೆ ಅವರು.
ಅಲ್ಲ ಅದೇ ಇದು ಅವ್ರಿಗೆ ಇಂಟ್ರೆಸ್ಟು, ಡಿಸ್ಟರ್ಬು ಇಂಟ್ರೆಸ್ಟು ಇರಲ್ಲ.
ಹ್ಞೂ
ಮಾಡೋಣ ನೋಡೋಣ, ಆಮೇಲೆ ಕೆಲಸ ಮೇಲೇನೂ ಇಂಟ್ರೆಸ್ಟ್ ಇರಲ್ಲ. ಅವ್ರು ಏನೇ ಒಂದಕ್ಕೆ ಹೋಗ್ತೀನಿ ಅಂದರೂ ಆವಾಗ ಕೆಲಸಗಳೆಲ್ಲ ಲೇಟ್ ಆಗ್ತಾ ಇರ್ತದೆ, ಆಗಲ್ಲ. ಈಗ ನಮಗೆ ಯಾವಾಗ ನೆಗೆಟಿವ್ ತುಂಬ್ಕೊಂಡಿರ್ತದಲ್ಲ, ಇವಾಗ ನೀನು 100 ರೂಪಾಯಿ ನಮ್ಗೆ ಕೊಡಬೇಕು ಅಂತೇಳಿ ಇವ್ರು ಬೇರೆ ತಕ್ಕ ಹೋದ್ರೂ ಈ ನಮ್ಮ ನೆಗೆಟಿವ್ ಅವ್ರ ಮನ್ಸಾಗ ಹೋಗಿ ಕೂತ್ಕೊಂಡು ಅವನ್ನ ಎತ್ತಿ ಇವನು ವಾಪಸ್ ಕಳಿಸ್ತಾ ಇರ್ತದೆ, ದುಡ್ಡೇ ಕೊಡಲ್ಲ ಅದು.
ಹ್ಞೂ ಹ್ಞೂ ಸೊ ಆ ರೀತಿ ಏಮಾರಿಸುತ್ತೆ.
ಆ ರೀತಿ ಯಾಮಾರಿಸ್ತದೆ. ಈ ನೆಗೆಟಿವ್ ನಮಗೆ ನಾವು ಶುದ್ಧಿ ಆಗಬೇಕಿಲ್ಲಿ.
ಹ್ಞೂ
ನಾವು ಶುದ್ಧಿ, ದೇವ್ರಿಗೂ ಶುದ್ಧಿ, ದೇವಸ್ಥಾನಕ್ಕೂ ಶುದ್ಧಿ, ದೇಹ ಶುದ್ಧಿ, ಆತ್ಮ ಶುದ್ಧಿ, ಇವೆಲ್ಲ ಮಾಡ್ಕೊಂಡಾಗ ಪರ್ಫೆಕ್ಟ್ ಇರ್ತದೆ.
ಹ್ಞೂ
ಆಮೇಲೆ ಬೇಕಾದ್ರೆ ಯಾರನ್ನಾದ್ರು ಮಾಡಿದ್ದಾರೆ ಅನ್ನೋದು ಆಮೇಲೆ ಯೋಚನೆ ಮಾಡೋದು.
ಹ್ಞೂ
ಮೊದಲೇ ಇಲ್ಲಿ ಏನು ಮಾಡಿದ್ರೆ ನಿನ್ನ ಲಾಕ್ ಮಾಡ್ಕೊಂಡಿರ್ತೀಯಲ್ಲ, ಈ ಲಾಕನ್ನು ಬಿಡಿಸ್ಕೊಂಡ್ರೆ ನಿನಗೆ ಅದು ಓಪನ್ ಆಗ್ತದೆ.
ಇದು ರೆಗ್ಯುಲರ್ ಇರಬೇಕು.
ಇದು ರೆಗ್ಯುಲರಾಗಿ ಇರಬೇಕಿದು. ಈಗ ನಾವು ಅಷ್ಟೇ, ಈಗ ನಾವು ಕೆಲವು ವಿಚಾರಗಳಲ್ಲಿ ನಮ್ಮ ದೇವಸ್ಥಾನಕ್ಕೆ ಕೆಲವು ಮಾಮೂಲಿನೇ ಬರ್ತಾ ಇರ್ತಾರಲ್ಲ, ಶುಕ್ರವಾರ ಭಾನುವಾರ ನಾವು ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಬಂದು ಹೋದ್ಮೇಲೆ ನನಗೆ 2 ಅವರ್ ಕೆಲಸ ಇರ್ತದೆ, ಶುದ್ಧಿ ಮಾಡ್ಕೊಬೇಕು.
ಸೊ ಇದನ್ನು ನೀನು ಶುದ್ಧಿ ಆಗೋಕ್ಕೆ. ಹ್ಞೂ
ಈಗ ಫಸ್ಟು ನಾವೇನು ಮಾಡ್ತೀವಿ, ದೇವ್ರಿಗೆಲ್ಲ ಕ್ಲಿಯರ್ ಆಯಿತು, ಮತ್ತು ದೇವಸ್ಥಾನ ಕ್ಲಿಯರ್ ಆಯಿತು. ಯಾಕೆ ಮಾಡ್ತೀವಿ ಅಂತಂದರೆ, ಕೆಲವರು ಈ ಬಸ್ಸಲ್ಲಿ ಬಂದಿರ್ತಾರೆ, ಕೆಲವು ಇದು ಏನೇನೋ ನೆರಳು ಬಿದ್ದಿರ್ತಾರೆ, ಅದೆಲ್ಲ ಏನಾದರೂ ನಮಗೆ ಬೀಳ್ತೈತೆ, ನಮ್ಮನಿಂದ ದೇವ್ರಿಗೆ ಬೀಳ್ತೈತೆ.
ಓಕೆ.
ಅದೇನಾಯ್ತು ಆ್ಯಕ್ಟಿವೇಟಾಗಿರೋಂಥದ್ದು.
ಹ್ಞೂ
ಇವಾಗ ನಾವೇನು ಹೇಳ್ತೀವಿ, ಅವಾಗ ಅದು ಕಡಿಮೆ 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 ಆಗ್ತಾ ಇರ್ತದೆ. ಅವಾಗ ನಮಗೆ ಸುಸ್ತು, ನಿಶಕ್ತಿಗಳು,
ಸೊ ಅದು ಹಂಗೆ ಬಿಟ್ಟರೆ ಗ್ಯಾಪ್ ಆಯಿತು ಅಂದರೆ ದೈವದ್ದು ಶಕ್ತಿನೇ ಕಟ್ಟಾಗುತ್ತೆ.
ಆ ದೈವದ ಕಟ್ಟಾಗ್ತಾ ಇರ್ತದೆ. ಈಗ ಕೆಲವರು ಇದ್ರಿಗೋಸ್ಕರನೇ ಕಟ್ ಮಾಡ್ಕೊಂಡಿದ್ದಾರೆ, ಕೆಲವರು ಅವರೇ ಮಾಡ್ಕೊಳ್ಳೋ ಮಿಸ್ಟೇಕ್ಗಳು.
ಅವರೇ ಮಾಡ್ಕೊಳ್ಳೋ ಮಿಸ್ಟೇಕ್.
ಆ ಮಿಸ್ಟೇಕ್ನಿಂದ ಏನಾಗ್ತದೆ, ಕೆಲವು ದೇವಸ್ಥಾನಗಳ ಪೂಜೆಗಳು ನಿಂತು ಹೋಗ್ತಾ ಇರ್ತದೆ,
ಅಂದರೆ ಲೇಜಿನೆಸ್ಸು, ಅವ್ರಿಗೆ ಹೋಗಿ ಪೂಜೆ ಮಾಡಬೇಕು ಅಂತ ಅನಿಸೋದೇ ಇಲ್ಲ.
ಅನ್ಸೋದೇ ಇಲ್ಲ ಅದು.
ಸೊ ಒಂದು ದೇವಸ್ಥಾನ ಆಗ್ಬೋದು, ಅಲ್ಲಿ ಇರೋದು ಒಂದು ಸ್ಥಳನ ನೀಟಾಗಿ ಇಟ್ಕೊಳ್ಳೋಣ, ಅವೆಲ್ಲ ಬಿಡೋದು ನಡೀತದೆ ಅಂತೇಳಿ ಒಂದು ಸೋಂಬೇರಿತನ ಬಂದ್ಬಿಡುತ್ತೆ.
ಹೌದು, ಹಂಗೆ ಮಾಡಬಾರ್ದು. ಸೋಂಬೇರಿ ಬಂದರೆ ಮುಗೀತದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಪೂಜೆ ಮಾಡೋರು ಯಾರೇ ಆಗಲಿ, ನಾವೇ ಆಗಲಿ, ನೀವು ನಾವೇನು ಹೇಳ್ತೀವಿ, ಒಂದು ಬೈಕ್ ಓಡಿಸೋನು ಕರೆಕ್ಟಾಗಿರಬೇಕು, ನೀಟಾಗಿ ಎತ್ಕೊಬೇಕು, ಅಡ್ಡ ಯಾರು ಬರ್ತಾರೆ, ನಾವು ಹೆಂಗೆ ಹೋಗ್ಬೇಕು ಅಂತೇಳಿ.
ಹ್ಞೂ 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 ಅಲರ್ಟ್ ಇರಬೇಕು.
ಅಂದರೆ ಅಲರ್ಟ್. ನಮ್ಮ ದೇಹ, ನಮ್ಮ ಆತ್ಮನ ಎರಡು ಜಾಗೃತವಾಗಿ ಮಾಡ್ಕೊಬೇಕು. ನಮ್ಮ ಆತ್ಮನ ನೀಟಾಗಿ ಸ್ವಲ್ಪ ಜಾಗೃತವಾಗಿ ಮಾಡ್ಕೊಂಡ್ರೆ ಆ ಆತ್ಮ ದೇಹನ ನೀಟಾಗಿ ಎತ್ತಾಗಂಥದ್ದು.
ಹ್ಞೂ. ಸೊ ಈ ರೀತಿ.
ಎರಡು ಬ್ಯಾಲೆನ್ಸ್ ಮಾಡಬೇಕು.
ಸೊ ಇದು ಒಳ್ಳೆಯ ವಿಚಾರ. ಸೊ ವೀಕ್ಷಕರೇ, ಈಗ ಸಾಕಷ್ಟು ನೆಗೆಟಿವ್ಗಳು ಸಮಸ್ಯೆಗಳಿರೋರು raghavendra ಅವರನ್ನು ಕಾಂಟ್ಯಾಕ್ಟ್ ಮಾಡ್ಕೊತ ಪರಿಹಾರ ಪಡೀತಾ ಇದ್ದಾರೆ. ಅದರಲ್ಲೂ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಸ್ಗಳು ಬರ್ತಾಯಿದೆ. ಸಾಕಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು, ತುಂಬ ಹಳೆಯ ದೇವಸ್ಥಾನಗಳು, ಅಲ್ಲಿ ಸಮಸ್ಯೆಗಳಾಗಿರೋ ಕೇಸುಗಳು ಸಾಕಷ್ಟು ಇವ್ರ ಗಮನಕ್ಕೆ ಬಂದು ಇವರು ಕೆಲವು ಜಾಗಗಳಲ್ಲಿ ಹೋಗಿ ವಿಸಿಟ್ ಮಾಡಿ ಪರಿಹಾರ ಕೊಟ್ಟು ಬಂದಿದ್ದಾರೆ.
ಹಾಂ,
ಆ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿರೋದು. ಯಾರಿಗಾದರೂ ಈ ಥರದ್ದೊಂದು ತೊಂದರೆಗಳಿದ್ದವರು, ಸೊ ಕೆಲವೊಂದು ಸಿಮ್ಟಮ್ಸ್ ಅವರು ಹೇಳಿದ್ರು, ಕೆಲವೊಂದು ಬೇಸಿಕ್ ಈ ಥರ ಒಂದು ರೆಗ್ಯುಲರ್ಗೆ ಮಾಡಿಕೊಂಡ್ರೆ ಸಮಸ್ಯೆ ಬರಲ್ಲ ಅಂತ. ಅವುಗಳನ್ನ ಮಾಡ್ಕೊತ ಅಲರ್ಟ್ ಇರೋದು ಒಳ್ಳೆಯದು. ಇಲ್ಲಾಂದರೆ ದೇವಸ್ಥಾನಗಳು ಕೂಡ ಬಾಗಿಲಾಕೋ ಒಂದು ಸಂಭವ ಬರುತ್ತೆ.
ಅಲ್ಲ ಆಗುತ್ತೆ. ಆಮೇಲೆ ಕೆಲವು ವಿಚಾರಗಳು ನೋಡಿ, ಇದು ನೀವು ನಾವು ತುಂಬ ಸುಮಾರು ಅಬ್ಸರ್ವ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹೌದು.
ಒಂದೊಂದು ಮನೆಗೆ ಹೋಗ್ತಾ ಇದ್ದಂಗೆ ಅಂದರೆ ಅವರು ಆ ಮನೇನ ನೀಟಾಗಿ ಶುದ್ಧವಾಗಿ ಈ ಥರ ನೆಗೆಟಿವ್ಗಳು ಇಲ್ದಿದ್ದ ಮನೆಗೆ ಹೋದರೆ ನಾವು ಇಲ್ಲಿಂದ ಹೋಗಿರ್ತೀವಿ, ನಮಗೇ ಒಂಥರ ಮನಸ್ಸು ಪ್ರಶಾಂತವಾಗಿ ಆಗ್ಬಿಡ್ತದೆ,
ಹ್ಞೂ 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 ಹೌದು, ರಿಲ್ಯಾಕ್ಸ್, ಸಮಾಧಾನ ಆಗುತ್ತೆ.
ರಿಲ್ಯಾಕ್ಸ್ ಆಗುತ್ತದೆ, ಸಮಾಧಾನ ಆಗ್ತದೆ.
ಹ್ಞೂ
ಇನ್ನೊಂದು ಮನೆಗೆ ಹೋಗ್ತಾ ಇದ್ದಂಗೆ ನಾವು ಎಷ್ಟೇ ಆ್ಯಕ್ಟಿವೇಟ್ ಆಗಿದ್ರೂ ಒಂಥರ ಮಂಕ್ ಬಡಿತೈತೆ, ಕಣ್ಣುಗಳೆಲ್ಲ ಒಂಥರ ಕಣ್ಣು ಮುಚ್ತಾ ಇರ್ತದೆ, ಸುಸ್ತಾಗ್ತಾ ಇರ್ತದೆ, ಆಚೆಗೆ ಹೋಗಬೇಕು ಅಂತ ಇರ್ತದೆ.
ಹೌದು, ಫಸ್ಟ್ ಅಲ್ಲಿಂದ ಆಚೆ ಹೋಗಬೇಕು ಅನ್ನೋ ಥರ ಅನ್ಸ್ಬಿಡುತ್ತೆ.
ಇದು ಈ ರೀತಿ ಇದು ವ್ಯತ್ಯಾಸ, ಇದು ನೆಗೆಟಿವ್.
ಸೊ ವ್ಯತ್ಯಾಸ, ಪಾಸಿಟಿವ್ ನೆಗೆಟಿವ್.
ಇದು ಕೆಲವ್ರು ಗೊತ್ತಿರ್ತದೆ, ಅವರು ಕೆಲವರೆಲ್ಲ ಅನುಭವ ಇರೋರು, ಕೆಲವರು ಅಲ್ಲಿ ಇಲ್ಲಿ ಹೋಗಿ ತಿಳ್ಕೊಂಡಿರೋರು.
ಹ್ಞೂ ಹ್ಞೂ
ಅದು ವಾರಕ್ಕೆ ಒಂದೊಂದು ಸರಿ ಮನೇನ ಹೆಂಗೆ ಕ್ಲೀನ್ ಮಾಡ್ಕೊಬೇಕು, ಏನು ಹೆಂಗೆ ಮನೆ ಯಾವ ರೀತಿ ಜಾಗೃತಿಗೊಳಿಸ್ಬೇಕು, ನಮ್ಮ ನಾಲ್ಕು ನಾಲ್ಕು ಅಂದರೆ ನಾಲ್ಕು ಮೂಲೆಗೂ ಯಾವ ರೀತಿ ಮನೇನ ಸ್ವಚ್ಛ ಮಾಡ್ಕೊಬೇಕು, ಯಾವ ರೀತಿ ಅಂದರೆ ಮನೆ ದೇವ್ರನ್ನ ಒಳಗಡೆ ತಗೊಬೇಕು, ಮನೆ ದೇವ್ರು ಬಂದಾದಮೇಲೆ ಏನು ಮಾಡಬೇಕು, ಮತ್ತು ಅವ್ರನ್ನ ಕಾಪಾಡ್ಕೊಬೇಕಲ್ಲ ನಾವು.
ಹ್ಞೂ ಹ್ಞೂ ಹೌದು.
ಬಂದಾದಮೇಲೆ ನೀನು ಸುಮ್ಮನೆ ಬಿಟ್ಬಿಟ್ಟಾಗ ಮತ್ತೆ ಶಾಪ ಆಗ್ತದದು.
ಹ್ಞೂ
ಅವ್ರಿಗೆ ಬಂದಾದಮೇಲೆ ಊಟ ಕೊಡಬೇಕು, ಜಾಗೃತಿಗೊಳಿಸ್ಬೇಕು. ಇವು ನೀವೇನು ಮಾಡಿಲ್ಲ ಅಂತಂದರೆ ಮತ್ತೆ ಎಫೆಕ್ಟ್ ಕೊಡ್ತದೆ.
ಹೌದು,
ಅದೆಲ್ಲ ನೆಕ್ಸ್ಟ್ ಎಪಿಸೋಡಾಗಿ ಹೇಳೋಣ, ಅದು ನೀಟಾಗಿ ಅದು.
ಖಂಡಿತ ಖಂಡಿತ.
<laughs>
ಸೊ ವೀಕ್ಷಕರೇ, ಇದೊಂದು ಒಳ್ಳೆ ವಿಚಾರ ತಮ್ಮ ಗಮನದಲ್ಲಿರಲಿ ಅಂತೇಳಿ ಎಪಿಸೋಡ್ ಮಾಡಿದ್ದೀವಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ಸೊ raghavendra ಅವ್ರ ಮುಖಾಂತರ ತಿಳಿಸ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.